ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಯಾರೆಲ್ಲ ಇನ್ನೂ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಆನಂದಿಸಿ, ಲೈಕ್ ಕಮೆಂಟ್ ಕೊಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ ಮೂವತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದರೆ ಬನ್ನಿ ಮೂವತ್ತೊಂದನೇ ಅಧ್ಯಾಯವನ್ನ ಶುರು ಮಾಡೋಣ. ಹಿಂದಿನ ಅಧ್ಯಾಯದಲ್ಲಿ ಉಲ್ಲಾಸ್ ಡಲ್ ಆಗಿರೋದನ್ನ ಕಂಡ ಅವನ ತಾಯಿ ಸುಧಾ ಅವರು ಇದಕ್ಕೆ ಕಾರಣ ಏನು ಅಂತ ಅವನ ಬಳಿ ವಿಚಾರಿಸಿದಾಗ ಏನೂ ನಡೆದಿಲ್ಲ ಅಂತ ಸುಳ್ಳು ಹೇಳಿರ್ತಾನೆ. ಆದ್ರೆ ಅವ್ರಿಗೆ ನಂಬಿಕೆ ಬಂದಿರಲ್ಲ. ಈ ವಿಷಯದ ಬಗ್ಗೆ ಬಾಂಧವ್ಯ ಹತ್ರ ಕೇಳಿದ್ರೆ ಏನಾದ್ರೂ ತಿಳಿಬಹುದು ಅಂತ ಹೇಳಿ ಬಾಂಧವ್ಯಳ ಹತ್ರ ಚರ್ಚೆ ಮಾಡೋ ನಿರ್ಧಾರ ಮಾಡಿರ್ತಾರೆ ಸುಧಾ. ಆದ್ರೆ ಬಾಂಧವ್ಯ ಕೂಡ ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದಾಗ ಉಲ್ಲಾಸ್ನ ಸಮಸ್ಯೆ ಏನು ಅನ್ನೋದು ಅರ್ಥ ಆಗದೆ ಕಂಗಾಲ್ ಆಗಿ ಹೋಗಿದ್ರು ಸುಧಾ. ಆದ್ರೆ ಅವನನ್ನು ಯಾವುದೋ ಒಂದು ಸಮಸ್ಯೆ ಕಾಡ್ತಾ ಇದೆ, ನನ್ ಬಳಿ ಹೇಳ್ದೆ ಸತಾಯಿಸ್ತಾ ಇದ್ದಾನೆ ಅನ್ನೋದು ಅವರಿಗೆ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಬಾಂಧವ್ಯ ಉಲ್ಲಾಸ್ ಜೊತೆ ಮಾತಾಡೋದನ್ನ ಬಿಟ್ಟ ಮೇಲೆ ಅವಳ ಜೀವನ ಶೈಲಿ ಅವನು ಪರಿಚಯ ಆಗೋದಕ್ಕೆ ಮೊದಲೇ ಹೇಗಿತ್ತೋ ಹಾಗೆ ಬದಲಾಗಿ ಹೋಗಿತ್ತು. ಅವಳಿಂದ ದೂರವಾಗಿದ್ದ ಮಾತು, ನಗು, ತುಂಟಾಟ ಮತ್ತೆ ಅವಳನ್ನ ಅರಸಿ ಬಂದಿತ್ತು. ಅವಳನ್ನ ಗಮನಿಸ್ತಾ ಇದ್ದ ಅವಳ ಉಳಿದ ಫ್ರೆಂಡ್ಸ್ ಎಲ್ಲ, ಇವಾಗ ನೀನು ಮೊದಲಿನ ಹಾಗಾಗಿದ್ಯಾ ಬಂದು, ಇನ್ಮೇಲೆ ನೀನು ಹೀಗೆ ಇರಬೇಕು ಅಂತ ಅವಳ ಅವಳಿಗೆ ಉತ್ತೇಜನ ಕೊಡ್ತಾ ಇದ್ರು. ಆದ್ರೆ ಬಾಂಧವ್ಯಳ ಮನಸ್ಸಿನಲ್ಲಿ ಉಳಿದುಕೊಂಡಿದ್ದ ಅಲ್ಪ ಸ್ವಲ್ಪ ನೋವನ್ನ ಮರೆಯೋದಿಕ್ಕೆ ಅವಳು ಸಹ ಪ್ರಯತ್ನ ಪಡ್ತಾ ಇದ್ಲು. ಅವಳ ಲೈಫ್ನ ಜರ್ನಿ ಮೊದಲಿಗಿಂತ ಖುಷಿಯಾಗಿ ಸಾಗ್ತಾ ಇತ್ತು. ಮೊದಲೆಲ್ಲ ಓದು ಅಂತ ಅಂದ್ರೆ ಅಸಡ್ಡೆ ತೋರ್ತಾ ಇದ್ದವಳು ಇವಾಗ ನಾನು ಎಲ್ಲಿ ಫೇಲ್ ಆಗ್ಬಿಡ್ತೀನೋ ಅನ್ನೋ ಭಯಕ್ಕೆ ತಾನೇ ಓದೋದಿಕ್ ಶುರು ಮಾಡಿದ್ಲು. ಅದ್ ಅದು ಅಲ್ಲದೆ ತಾನ್ ಫೇಲ್ ಆದ್ರೆ ಉಲ್ಲಾಸ್ ನಗ್ ನಕ್ಬಿಡ್ತಾನೆ, ನನ್ನ ಆಡ್ಕೊಳ್ತಾನೆ ಅಂತ ಯೋಚನೆ ಮಾಡಿ ಶ್ರದ್ಧೆಯಿಂದ ಓದ್ಕೊಳ್ತಾ ಇದ್ಲು. ಆದ್ರೆ ವಾತ್ಸಲ್ಯ ಓದಿನಲ್ಲಿ ಮುಂದು. ಆದ್ರೆ ಇಂಜಿನಿಯರಿಂಗ್ನಲ್ಲಿ ಅವಳು ಸಿವಿಲ್ ಡಿಪಾರ್ಟ್ಮೆಂಟ್ ಆಗಿದ್ರಿಂದ ಓದೋ ವಿಷಯದಲ್ಲಿ ಬಾಂಧವ್ಯಳಿಗೆ ಅವಳು ಸಹಾಯ ಮಾಡೋದಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಚೆನ್ನಾಗಿ ಓದು ಅಂತ ಹೇಳಿ ಪ್ರೋತ್ಸಾಹ ಕೊಡ್ತಾ ಇದ್ಲು. ದಿನಗಳು ಬೇಗ ಬೇಗನೆ ಉರುಳ್ತಾ ಇದ್ವು. ಕಾಲೇಜ್ನಲ್ಲಿ ಶ್ರೇಯಾ ಬಗ್ಗೆ ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡೋದು ಕೇಳಿದ ಮೇಲೂ ಅವಳನ್ನ ಹುಚ್ಚನ ಹಾಗೆ ನಂಬಿದ್ದ ಉಲ್ಲಾಸ್ ಅವಳ ಬಳಿ ಏನನ್ನೂ ಪ್ರಶ್ನಿಸದೆ ಎಲ್ರೂ ಈಗೆಲ್ಲ ಮಾತನಾಡ್ತಿರೋದು ನಮ್ಮಿಬ್ಬರ ಮೇಲಿನ ಹೊಟ್ಟೆ ಉರಿಗೆ ಅಂತ ತಾನೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದ. ಸಂತೋಷ್ ಮನೆಯಲ್ಲಿ ಬಾಡಿಗೆಗೆ ಇದ್ದ ವಾತ್ಸಲ್ಯಳ ಗುಣ ಸ್ವಭಾವ ನಿಧಾನವಾಗಿ ಅವನಿಗೆ ಅರ್ಥ ಆಗ್ತಾ ಇತ್ತು. ಅವಳು ಒಂದೆರಡು ಬಾರಿ ಫೋನ್ನಲ್ಲಿ ಮಾತಾಡಬೇಕಾದ್ರೆ ಸಂತೋಷ್ ಬಂದದ್ದು ನೋಡಿ ಗಾಬರಿಯಿಂದ ಫೋನ್ ಕಟ್ ಮಾಡಿ ಇವನ ಜೊತೆ ಮಾತಾಡೋಕೆ ಶುರು ಮಾಡ್ತಾ ಇದ್ಲು. ಮೊದಲೆಲ್ಲ ಇದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡದೇ ಇರೋ ಸಂತೋಷ್ ಇದು ಮತ್ತೆ ಮತ್ತೆ ಪುನರಾವರ್ತನೆಯಾದಾಗ ಅವಳು ಏನೋ ಗುಟ್ ಮಾಡ್ತಾ ಇದ್ದಾಳೆ, ನಮ್ಮಿಂದ ಏನೋ ಮುಚ್ಚಿಡೋದಿಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ ಅಂತ ಅನ್ಸೋದಿಕ್ ಶುರುವಾಯ್ತು. ಅವಳ ನೇರ ಸ್ವಭಾವ, ಮಾತು ಮಾತು ನೆನ್ಪು ಮಾಡ್ಕೊಂಡಾಗೆಲ್ಲ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ ಅನ್ಕೊಂಡು ನನ್ನ ಜೊತೆ ಮಾತಾಡೋಕೆ ಮುಜುಗರ ಪಟ್ಕೊಂಡು ಮಾತು ನಿಲ್ಲಿಸ್ತಾಳೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ದ. ಇನ್ನು ಸವಿತಾ ಅವರನ್ನ ನನ್ನ ಮನ ನಮ್ಮ ಮನೆಯಲ್ಲಿ ನೋಡೋದಕ್ಕೆ ಮೊದಲು ನಾನು ಎಲ್ಲೋ ನೋಡಿದ್ದೆ ಅಂತ ಎಷ್ಟು ಸಲ ನೆನಪು ಮಾಡೋದಿಕ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟರು ಸಂತೋಷ್ಗೆ ಅವರನ್ನ ನಾನು ಎಲ್ಲಿ ನೋಡಿದ್ದೆ ಅನ್ನೋದು ನೆನಪೇ ಆಗಿರೋದಿಲ್ಲ. ಬಾಂಧವ್ಯ ಕಾಲೇಜ್ನಲ್ಲಿ ಎತ್ನಿಕ್ ಡೇ ಇದ್ದಿದ್ರಿಂದ ಅವತ್ತು ವಾತ್ಸಲ್ಯಳನ್ನು ಕೂಡ ಕಾಲೇಜಿಗೆ ಕರ್ಕೊಂಡು ಹೋಗೋದಿಕ್ಕೆ ನಿರ್ಧಾರ ಮಾಡಿದ್ಲು. ಆಗ ವಾತ್ಸಲ್ಯ ಖುಷಿಯಿಂದ ಹ್ಞೂ ಕಣೆ ಬರ್ತೀನಿ, ನನಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಹೇಳಿ ಅವಳ ಜೊತೆ ಹೊರಟ್ಲು. ಕಾಲೇಜ್ನಲ್ಲಿ ಇಬ್ಬರನ್ನು ಒಟ್ಟಿಗೆ ನೋಡಿದ್ದ ಬಾಂಧವ್ಯಳ ಸ್ನೇಹಿತರೆಲ್ಲ ಒಂದು ಕ್ಷಣ ತಬ್ಬಿಬ್ಬಾಗಿ ನೋಡ್ತಾ ನಿಂತುಬಿಟ್ರು. ಯಾರ್ ಬಾಂಧವ್ಯ ಯಾರ್ ವಾತ್ಸಲ್ಯ ಅನ್ನೋದು ಅವರಿಗೆ ತಕ್ಷಣಕ್ಕೆ ಹೊಳೆಯುತ್ತಾನೇ ಇರಲಿಲ್ಲ. ಕಾಲೇಜ್ನಲ್ಲಿ ಯಾವ ಪ್ರೋಗ್ರಾಂ ನಡೆದ್ರೂ ಬರ್ದೇ ಇದ್ದ ಉಲ್ಲಾಸ್ ಈ ಸಲ ಶ್ರೇಯಾ ಬಲವಂತ ಮಾಡಿ ಕರೆದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಎತ್ನಿಕ್ ಡೇಗೆ ಬಂದಿದ್ದ. ಅವನನ್ನು ಗಮನಿಸಿದ ನಿಶಾ ನಿತ್ಯ, ಇದೆಲ್ಲ ನಿಶ್ ಶ್ರೇಯಾಳ ಕೈವಾಡ, ಇವನಂತೂ ಅವಳ ಕೈಗೊಂಬೆ ಆಗಿದ್ದಾನೆ ಅಂತ ಆಡ್ಕೊಂಡು ನಗ್ತಾ ಇದ್ರು. ಅವ್ರು ನಕ್ಕಾಗ ಅವ್ರ ಮೇಲ್ ಕೋಪ ಮಾಡ್ಕೊಂಡ ಬಾಂಧವ್ಯ, ಸಾಕ್ ಸುಮ್ಮನೆ ಇರಿ, ಅವನ್ ಹೇಗಿದ್ರೂ ಕಷ್ಟನೇ ನಿಮ್ಗೆ, ಅವನ ವಿಷಯ ಮಾತಾಡಬೇಡಿ ಅಂತ ಎಷ್ಟು ಸಲ ಹೇಳಿ ನೀವೇ ಮತ್ತೆ ಮತ್ತೆ ಮಾತಾಡ್ತಾ ಇದ್ದೀರಾ, ಇದು ಸರಿನಾ ಅಂತ ಬೈತಾ ಇದ್ಲು. ಬಾಂಧವ್ಯ ಸೀರೆ ಹುಟ್ಟು I heels ಚಪ್ಪಲ್ ಹಾಕೊಂಡು ನಡೆಯೋದಕ್ಕೆ ಹರಸಾಹಸ ಮಾಡ್ತಾ ಇರೋದನ್ನ ಕಂಡ ಉಲ್ಲಾಸ್ ಒಳಗೊಳಗೆ ನಗ್ತಾ ಇದ್ದ. ಫೋಟೋದಲ್ಲಿ ಅವಳು ಸೀರೆ ಉಟ್ಟಿದ್ದನ್ನು ನೋಡಿದವನಿಗೆ ಇಂದು ನೇರವಾಗಿ ಅವಳು ಸೀರೆನಲ್ಲಿ ಬಂದದ್ದು ತುಂಬಾನೇ ಇಷ್ಟ ಆಗಿತ್ತು. ನೋಡೋದಿಕ್ಕೆ ಮುದ್ದಾಗಿ ಕಂಡವಳು. ಅವನು ಕಣ್ಮಿಟುಕಿಸದೆ ಅವಳನ್ನೇ ನೋಡುವಾಗ ಬಾಂಧವ್ಯ ಕೂಡ ಅವನನ್ನ ಒಂದ್ಸಲ ನೋಡ್ಬಿಟ್ಟಿದ್ಲು. ಅವನ ನೋಟದಲ್ಲಿ ಮುಜುಗರ ಹಾಕೊಂಡು ಬೇರೆ ಕಡೆ ನೋಡೋದಿಕ್ಕೆ ಶುರು ಮಾಡಿದ್ದ. ಇದನ್ನ ಗಮನಿಸಿದ ನಿಶಾ, ನೋಡು ಬಂದು ನಿಮ್ಮತ್ತೆ ಮಗ ಯಾಕೋ ನಿನ್ನೆ ನೋಡ್ತಾ ಇದ್ದಾನೆ, ಏನ್ ಸಮಾಚಾರ ಅಂತ ಕೇಳ್ಕೊಂಡ್ ಬರ್ಲಾ ಅಂತ ರಾಗವಾಗಿ ಹೇಳಿದ್ಲು. ಅವಳ ಮಾತಿಗೆ ನಾಚಿದ ಬಾಂಧವ್ಯ ಕೆನ್ನೆ ಕೆಂಪಾಯ್ತು. ಆದ್ರೂ ಕೋಪ ಬಂದವಳ ಹಾಗೆ ನಟಿಸ್ತಾ, ಬಾಯಿ ಮುಚ್ಚು ಸಾಕು, ಅತ್ತೆ ಮಗ ಅಂತೆ ಅತ್ತೆ ಮಗ, ನಾನು ಅಂಕಲ್ ಆಂಟಿನ ಇವಾಗ್ಲೂ ಆ ಥರ ಕರೆಯೋದಿಲ್ಲ, ಇವಳು ಮಾತ್ರ ಅತ್ತೆ ಮಾವ ಅಂತ ಕರೀತಾಳೆ, ಬೇಕಿದ್ರೆ ಕೇಳು ಅಂತ ವಾತ್ಸಲ್ಯ ಕಡೆ ತಿರುಗಿ ಹೇಳಿದ್ಲು. ಆಗ ನಿಶಾ ಇದ್ದವಳು, ಹೋ ಹೌದಾ ವಾತ್ಸಲ್ಯ, ನೀನಾದ್ರೂ ಮನಸಾರೆ ಅತ್ತೆ ಮಾವ ಅಂತ ಅಂತೀಯಲ್ಲ, ಅದೇ ಖುಷಿ, ನೀನು ಸೀರೆ ಉಟ್ಕೊಂಡ್ ಬರ್ಬೇಕಿತ್ತು, ಚೆನ್ನಾಗಿರೋದು ಅಂತ ಅಂದ್ಲು ನಿಶಾ. ಆಗ ವಾತ್ಸಲ್ಯ, ಅಯ್ಯೋ ನಾನು ನಮ್ ಕಾಲೇಜ್ ಡೇಗೆ ಎತ್ನಿಕ್ ಡೇಗೆ ಸೀರೆ ಉಟ್ಕೊಂಡು ಹೋಗಲ್ಲ, ಇನ್ನು ಇವಾಗ ಉಡ್ತೀನಾ, ಇವಳು ಬಾ ಅಂತ ಬಲವಂತ ಮಾಡಿ ಕರೆದಿದ್ದಕ್ಕೆ ಬಂದೆ ಅಷ್ಟೇ, ಸೀರೆ ಗಿರೆ ಅಂದ್ರೆ ಬರ್ತಾನೆ ಇರ್ಲಿಲ್ಲ ಅಂತ ಅಂದ್ಲು. ವಾತ್ಸಲ್ಯ ಫ್ರೆಂಡ್ಸ್ ಎಲ್ರೂ ಉಲ್ಲಾಸ್ ಹೆಸರಿಡಿದು ಅವಳನ್ನ ಬಾಂಧವ್ಯಳ ಫ್ರೆಂಡ್ಸ್ ಎಲ್ಲ ರೇಗಿಸೋದು ಗಮನಿಸಿದ್ದ ವಾತ್ಸಲ್ಯ ಬಾಂಧವ್ಯ ಮತ್ತೆ ಉಲ್ಲಾಸ್ ಮಧ್ಯೆ ಏನೋ ಇದೆ ಅನ್ನೋದನ್ನ ಅನ್ನೋ ಅನುಮಾನವನ್ನ ಬಗೆಹರಿಸ್ಕೊಂಡು ಇದೇ ನಿಜ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ಲು. ಮನೆಗೆ ಹೋದ್ಮೇಲೆ ಬಾಂಧವ್ಯ ಹತ್ರ ಎಲ್ಲಾ ವಿಷಯನೂ ಕೇಳ್ಕೋಬೇಕು ಅಂತ ಅನ್ಕೊಂಡು ಆವಾಗ ಸುಮ್ನಾದ್ಲು. ಮನೆಗೆ ಬಂದ್ಮೇಲೆ ವಾತ್ಸಲ್ಯ ಬಾಂಧವ್ಯ ಹತ್ರ ಈ ವಿಷಯ ಪ್ರಸ್ತಾಪಿಸಿ ಕೇಳಿದಾಗ ಸಹ ಸುಳ್ಳು ಹೇಳಿ ನುಣುಚ್ಕೊಳ್ಳೋದಿಕ್ಕೆ ಪ್ರಯತ್ನ ಪ್ರಯತ್ನ ಪಟ್ಲು. ಆದ್ರೆ ಅವಳು ಆಡ್ಬೇಕಾದಂಥ ನಾಟಕ ವಾತ್ಸಲ್ಯಳ ಮುಂದೆ ಆಗ್ಲಿಲ್ಲ. ವಿಧಿ ಇಲ್ಲದೆ ಎಲ್ಲ ವಿಷಯವನ್ನು ಅವಳಿಗೆ ತಿಳಿಸಿದ ಬಾಂಧವ್ಯ, ಇದು ಪಪ್ಪಂಗ್ ಮಾತ್ರ ಗೊತ್ತಾಗಬಾರ್ದು, ಅಮ್ಮಂಗಾಗ್ಲಿ ಪಪ್ಪಂಗ್ ಗೊತ್ತು, ಅಮ್ಮಂಗಾಗ್ಲಿ ಸುಧಾ ಅಂಕಲ್ಗಾಗ್ಲಿ ಆಂಟಿಗಾಗ್ಲಿ ತಿಳಿಬಾರ್ದು ಆಯ್ತಾ ಅಂತ ಮಾತಾಡ್ಕೊಂಡ್ಲು. ಆಗ ವಾತ್ಸಲ್ಯ, ಪರವಾಗಿಲ್ಲ ಕಣೆ, ನಾನ್ ನಿನ್ನ ಬುದ್ಧು ಅನ್ಕೊಂಡಿದ್ದೆ, ಒಳ್ಳೆ ಮೀನಿಗೆ ಗಾಳ ಹಾಕಿದ್ಯಾ, ಬಟ್ ಫ್ರಾಂಕ್ ಆಗಿ ಹೇಳ್ತೀನಿ, ಅವನು ನಿನಗಂತೂ ಸೂಟ್ ಆಗೋದಿಲ್ಲ. ನೀನ್ ಪೂರ್ವ ಆದ್ರೆ ಅವನ್ ಪಶ್ಚಿಮ, ಯಾವ ವಿಷಯದಲ್ಲೂ ಹೊಂದಾಣಿಕೆ ಅನ್ನೋದೇ ಇಲ್ಲ. ಟ್ರಿಪ್ ಹೋದಾಗ ನೀವು ಜಗಳ ಆಡ್ದಾಗ್ಲೇ ನನಗೇನೋ ಡೌಟ್ ಇತ್ತು, ಇವಾಗ ಗೊತ್ತಾಯ್ತು ನೋಡು ಅಂತ ಹೇಳಿ ನಗ್ತಾ ಇದ್ಲು. ಆಗ ಬಾಂಧವ್ಯ, ಅದೆಲ್ಲ ಮುಗಿದು ಹೋದ ಅಧ್ಯಾಯ, ನೀನ್ ಕೇಳ್ದೆ ಅಂತ ಇವಾಗ ಹೇಳ್ತಾ ಇದ್ದೀನಿ ಅಷ್ಟೇ, ನಾನೇ ಅದನ್ನೆಲ್ಲ ಮರೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸರಿ ನಂದ್ ಬಿಡು, ನಿಂದೇನ್ ಕತೆ, ಯಾವಾಗ್ಲೂ ಫೋನ್ನಲ್ಲೇ ಬ್ಯುಸಿ ಇರ್ತೀಯಾ ಅಂತ ಸಂತು ಹೇಳ್ತಿದ್ದ, ಏನ್ ನಡೆಸ್ತಾ ಇದೀಯಾ ಅಂತ ಬಾಂಧವ್ಯ ಕೂಡ ಪ್ರಶ್ನೆ ಮಾಡಿದ್ಲು. ಆಗ ವಾತ್ಸಲ್ಯ, ನೋಡಿದ್ಯಾ ನೀನು, ನಿನ್ ವಿಷಯದ ಬಗ್ಗೆ ಮಾತಾಡ್ತಾ ನೈಸ್ ಆಗಿ ನನ್ ವಿಷಯಕ್ಕೆ ಬಂದ್ಬಿಟ್ಟೆ, ಸಂತುನ ನನ್ನ ಅಬ್ಸರ್ವ್ ಮಾಡೋದಿಕ್ಕೆ ಅಂತ ಬಿಟ್ಬಿಟ್ಟಿದ್ಯಾ, ಮಾಡ್ತೀನಿ ಅವನಿಗೆ ಅಂತ ಹುಸಿ ಕೋಪ ತೋರಿಸಿದ್ಲು ವಾತ್ಸಲ್ಯ. ಆಗ ಬಾಂಧವ್ಯ, ಹಾಗೆಲ್ಲ ಏನಿಲ್ಲ, ಅವನೇ ಹಾಗೆ ಸುಮ್ನೆ ಮಾತಿಗೆ ಹೇಳ್ದ ಅಷ್ಟೆ, ಹಾಗಂತ ಅವನನ್ನ ಬೈಯೋದಿಕ್ ಹೋಗ್ಬೇಡ, ಇವಾಗ ಮಾತ್ ಮರೆಸದೆ ವಿಷಯಕ್ ಬಾ ಅಂತ ಕೇಳಿದ್ಲು. ಆಗ ವಾತ್ಸಲ್ಯ ಸುಳ್ಳು ಹೇಳ್ತಾ, ಅಯ್ಯೋ ನೀನ್ ಅನ್ಕೊಂಡಿರೋ ಹಾಗೆಲ್ಲ ಏನಿಲ್ಲ, ಮೈಸೂರ ಮೈಸೂರಲ್ಲಿರೋ ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೆ ಅಷ್ಟೇ, ಅವರೆಲ್ಲ ನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರಂತೆ, ಸೊ ಒಂದ್ಸಲ ಇಲ್ಲಿಗೆ ಬಂದು ಹೋಗು ಅಂತ ಹೇಳ್ತಿದ್ರು ಅಂತ ಹೇಳಿದ್ಲು. ವಾತ್ಸಲ್ಯಳ ಬಗ್ಗೆ ಇದ್ದ ನಂಬಿಕೆಯಿಂದ ಅವಳು ನಿಜಾನೇ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಂಡ ಬಾಂಧವ್ಯ, ಓ ಹೌದಾ, ಹಾಗಾದ್ರೆ ಒಂದ್ಸಲ ಹೋಗಿ ಮೀಟ್ ಮಾಡ್ಕೊಂಡ್ ಬಾ, ಇಲ್ಲ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಬೆಂಗಳೂರಿಗೆ ಬರೋದಿಕ್ಕೆ ಹೇಳು ಅಂತ ಅಂದ್ಲು. ಆಗ ವಾತ್ಸಲ್ಯ, ನಾನು ಅಲ್ಲಿಗೆ ಹೋಗೋದಿಕ್ಕೆ ನಾ ಅಮ್ಮ ಬಿಡ್ಬೇಕಲ್ಲ, ಮೈಸೂರಂದ್ರೆ ಸಾಕು ಗುರ್ರಂತಾರೆ ಅಂತ ಅಂದ್ಲು. ಯಾಕೆ ಅಮ್ಮನಿಗೆ ಮೈಸೂರಂದ್ರೆ ಇಷ್ಟ ಇಲ್ಲ ಅಂತ ಗೊತ್ತಾಗದೆ ಬಾಂಧವ್ಯ ಯಾಕೆ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಆಗ ವಾತ್ಸಲ್ಯ, ಅದು ಅಲ್ಲಿಗೆ ಹೋದ್ರೆ ಅಪ್ಪನ ನೆನಪಾಗುತ್ತೆ ಅಂತ ಅಮ್ಮ ಬೇಡ ಅನ್ನೋದು ಅಂತ ಏನೋ ಒಂದು ಹೇಳಿ ಬಾಂಧವ್ಯಳನ್ನ ಸುಮ್ಮನಾಗ್ಸ್ಬಿಟ್ಲು. ಇತ್ತ ಉಲ್ಲಾಸ್ಗೆ ಶ್ರೇಯ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದ್ದಾಳೆ ಅಂತ ಅನ್ಸೋದಿಕ್ಕೆ ಶುರುವಾಯ್ತು. ಮೊದಲೆಲ್ಲ ಅವನ ಜೊತೆ ಹೆಚ್ಚು ಸಮಯ ಕಳೆಯೋದಿಕ್ಕೆ ಇಷ್ಟಪಡ್ತಾ ಇದ್ದವಳು ಇತ್ತೀಚೆಗೆ ಕಾಲೇಜ್ನಲ್ಲಿ ಅವನ ಎದುರು ಸಿಕ್ಕಿದ್ರು ಆಯ್ ಅಂತ ಹೇಳಿ ಸ್ವಲ್ಪ ಕೆಲಸ ಇದೆ ಕಣೋ ಆಮೇಲೆ ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಓಡ್ಬಿಡ್ತಾ ಇದ್ಲು. ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತನಾಡ್ತಿದ್ದವಳು ಒಂದ್ ವಾರ ಆದ್ರೂ ಕಾಲ್ ಮಾಡದೇ ಇದ್ದಾಗ ಇವನೇ ಕಾಲ್ ಮಾಡ್ತಾ ಇದ್ದ. ಮಾಡಿದ್ರೆ ಒಂದು ಫೋನ್ ಬ್ಯುಸಿ ಇರ್ತಾ ಇತ್ತು ಅಥವಾ ರಿಸೀವ್ ಮಾಡ್ತಾ ಇರ್ಲಿಲ್ಲ. ಮತ್ತೆ ಅವಳೇ ಕಾಲ್ ಮಾಡ್ತಾಳೆ ಅಂತ ಕಾದ್ರೂ ಅವಳಿಂದ ಕರೆ ಮಾತ್ರ ಬರ್ತಾ ಇರ್ಲಿಲ್ಲ. ಇದನ್ನೆಲ್ಲ ಗಮನಿಸಿದ ಉಲ್ಲಾಸ್ಗೆ ಅವಳಿಗೇನೋ ಸಮಸ್ಯೆ ಇರಬೇಕು ಅಂದ್ಕೊಂಡು ನೇರವಾಗಿ ಕೇಳೋಣ ಅಂತ ಅನ್ಕೊಂಡ್ರೆ ಅವಳು ಮಾತ್ರ ಕಾಲೇಜ್ನಲ್ಲಿ ಕೈಗೆ ಸಿಗದೆ ಇವನನ್ನ ಚೆನ್ನಾಗಿ ಆಟ ಆಡಿಸ್ತಾ ಇದ್ಲು. ಒಬ್ರನ್ನ ಮಿಸ್ ಮಾಡ್ಕೊಳ್ಳೋದು ಅನ್ನೋ ಆ ಫೀಲಿಂಗ್ ಅವನಿಗೆ ಆ ದಿನ ಅರ್ಥ ಆಗೋದಿಕ್ಕೆ ಶುರುವಾಗಿತ್ತು. ಒಂದೇ ಕಾಲೇಜ್ನಲ್ಲಿ ಇದ್ರೂ ಐದು ನಿಮಿಷ ಮಾತಿಗೆ ಸಿಗದೆ ಕಾಲ್ ಮಾಡದೆ ಸತಾಯಿಸ್ತಿರೋ ಶ್ರೇಯನ್ ಮೇಲೆ ಕೋಪ ಬಂದಿದ್ರೂ ಅವನಿಂದ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ದುಡುಕಿ ತೆಗೆದುಕೊಂಡ ನಿರ್ಧಾರಕ್ಕೆ ಉಲ್ಲಾಸ್ ಬೆಲೆ ತೆರೆಯೋ ಸಮಯ ಹತ್ರ ಬಂದಿತ್ತು.
ಅವನ ಮನಸ್ಸಿನಲ್ಲೇ ಅವನು, ಛೇ, ಇದೆಲ್ಲ ಯಾಕೆ ಬೇಕಿತ್ತು ನನಗೆ, ನಾನಾಗ್ ನಾನೇ ಹೋಗಿ ಹಳ್ಳಕ್ ಬಿದ್ದ ಹಾಗೆ ಆಯ್ತು. ಇವರು ನನ್ನ ಹೀಗೆಲ್ಲ ಆಟ ಆಡಿಸ್ತಾಳೆ ಅಂತ ಗೊತ್ತಿದ್ರೆ ನಾನು ಇವಳಿಗೆ ಪ್ರಪೋಸೇ ಮಾಡ್ತಾ ಇರಲಿಲ್ಲ ಅಂತ ಮನಸ್ಸಿನಲ್ಲೇ ಅವತ್ತು ನಡೆದ ಘಟನೆಯನ್ನ ನೆನ್ಪು ಮಾಡ್ಕೊಂಡ. ಊಟಿ ಟ್ರಿಪ್ಗೆ ಹೋಗಿದ್ದಾಗ ಬಾಂಧವ್ಯ ಜೊತೆ ಜಗಳ ಆಡೋ ಬರದಲ್ಲಿ, ಹೌದು ನಾನು ಶ್ರೇಯಾನ ಲವ್ ಮಾಡ್ತಾ ಇದ್ದೀನಿ, ನಿನಗೇನ್ ಕಷ್ಟ ಅಂತ ಕೇಳ್ಬಿಟ್ಟಿದ್ದ ಉಲ್ಲಾಸ್. ಆದ್ರೆ ಅಸಲಿಗೆ ಶ್ರೇಯಾ ಮತ್ತೆ ಉಲ್ಲಾಸ್ ಮಧ್ಯೆ ಅಂಥದ್ದೇನೂ ಇರಲಿಲ್ಲ. ಹೇಳಿದ ಮಾತನ್ನ ಬಾಂಧವ್ಯಳಿಗೆ ಏನ್ ಹೇಳಿದೆ ಅದನ್ನ ನಿಜ ಮಾಡಲೇಬೇಕು ಅಂತ ಅನ್ಕೊಂಡು ಆ ಸಂದರ್ಭನ ನಿಜ ಮಾಡಬೇಕು ಅಂತ ಶ್ರೇಯಾ ಮುಂದೆ ನಿಂತು, ನಾನು ನಿನ್ನ ಇಷ್ಟಪಡೋದಿಕ್ ಶುರು ಮಾಡಿದ್ದೀನಿ ಶ್ರೇಯಾ ಅಂತ ಹೇಳ್ಬಿಟ್ಟಿದ್ದ ಉಲ್ಲಾಸ್. ಶ್ರೇಯಾಗೆ ತುಂಬಾನೇ ಖುಷಿಯಾಗಿತ್ತು. ತಾನು ಮಾಡಬೇಕಾಗಿದ್ದ ಕೆಲಸ ಇಷ್ಟು ಸಲೀಸಾಗಿದೆ ಅಂತ ಅನ್ಬೇಕಾದ್ರೆ ಅವಳು ತಾನೇ ಹೇಗ್ ಬೇಡ ಅನ್ನೋಕ್ ಸಾಧ್ಯ? ಉಲ್ಲಾಸ್ ಅನ್ನೋ ಕುರಿ ತಾನಾಗೆ ಹಳ್ಳಕ್ ಬಿತ್ತು ಅಂತ ಮನಸ್ಸಿನಲ್ಲೇ ನಕ್ಕು ಅವನು ಪ್ರಪೋಸಲ್ಗೆ ಓಕೆ ಹೇಳಿದ್ಲು. ಅವಳು ಓಕೆ ಹೇಳಿದ್ದನ್ನ ನೆನಪು ಮಾಡ್ಕೊಂಡ ಉಲ್ಲಾಸ್, ಅಂದು ನನ್ನ ಅನುಕೂಲಕ್ಕಾಗಿ ಅವಳಿಗೆ ಪ್ರಪೋಸ್ ಮಾಡಿದೆ, ಆದರೂ ನಿಜವಾಗ್ಲೂ ಇಷ್ಟಪಡೋದಿಕ್ ಶುರು ಮಾಡಿದ್ದೆ ನಾನು. ಇದೇ ನಾನು ಮಾಡಿದ ತಪ್ಪಾ? ನಾನು ಮಾಡಿದ ಕೆಲಸದಿಂದ ಅವಳ ಮುಂದೆ ಚಿಕ್ಕವಳಾದೆ. ಅವಳು ನನಗೆ ಮೋಸ ಮಾಡೋಕ್ ಪ್ರಯತ್ನ ಪ್ರಯತ್ನಿಸ್ತಿದ್ದಾಳ, ಕಾಲೇಜ್ನಲ್ಲಿ ಅವಳ ಬಗ್ಗೆ ಬರ್ತಾ ಇರೋ ಗಾಳಿ ಸುದ್ದಿಗಳೆಲ್ಲ ನಿಜಾನ ಅಂತ ಯೋಚನೆ ಮಾಡ್ತಾ ಕೂತವನಿಗೆ ನಿಜಕ್ಕೂ ತಲೆ ಕೆಟ್ಟ ಹಾಗಾಗಾಯ್ತು. ಇನ್ನೂ ಎರಡು ಕ್ಲಾಸ್ಗಳು ಬಾಕಿ ಇದ್ರೂ ಬ್ಯಾಗ್ ಎತ್ಕೊಂಡು ಕ್ಲಾಸ್ ರೂಮಿಂದ ಹೊರಗಡೆ ಬಂದ್ಬಿಟ್ಟ. ಇಲ್ಲೇ ಇದ್ರೆ ಯೋಚನೆಗಳ ಮಧ್ಯೆ ತಲೆ ಸಿಡಿದು ಹೋಗುತ್ತೆ ಅಂತ ಅಂದ್ಕೊಂಡು ಮನೆಗೆ ಹೋಗ್ಬಿಡೋ ನಿರ್ಧಾರ ಮಾಡಿ ಬೈಕ್ ನಿಲ್ಲಿಸಿದ ಜಾಗಕ್ಕೆ ಬಂದಿದ್ದ ಉಲ್ಲಾಸ್. ಅಲ್ಲಿ ಶ್ರೇಯಾಳನ್ನ ಕಂಡು ಆಶ್ಚರ್ಯ ಆಗಿತ್ತು. ಶ್ರೇಯಾ ಇನ್ನೊಬ್ಬ ಹುಡುಗನ ಜೊತೆ ಕಿಲಕಿಲನೆ ನಗ್ತಾ ಮಾತಾಡ್ತಾ ಇರೋದನ್ನ ಕಂಡು ದಂಗಾಗಿ ಹೋದ ಉಲ್ಲಾಸ್. ಮನಸ್ಸಿನಲ್ಲೇ, ಅರೆ ಕ್ಲಾಸ್ ಅವರ್ಸ್ನಲ್ಲಿ ಇವಳು ಇಲ್ಲೇನ್ ಮಾಡ್ತಾ ಇದ್ದಾಳೆ, ನನ್ನ ಮೀಟ್ ಮಾಡು ಅಂತ ಅಂದ್ರೆ ಇಲ್ಲದೇ ಇರೋ ನೆಪ ಎಲ್ಲ ಹೇಳ್ತಾಳೆ, ಇವನ್ ಯಾರು ನಮ್ಮ ಕಾಲೇಜ್ನವನ ಹಾಗೆ ಕಾಣ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಅಲ್ಲಿ ಹೋಗಿ ನೇರವಾಗಿ ಮಾತನಾಡ್ಸೋ ಬದಲು ಅವಳಿಗೆ ತಿಳಿಯದೆ ಹಾಗೆ ಮರೆನಲ್ಲಿ ನಿಂತು ಅವಳಿಗೆ ಕಾಲ್ ಮಾಡಿದ್ದ. ಶ್ರೇಯಾಳನ್ನು ಪಾರ್ಕಿಂಗಲ್ಲಿ ಕಂಡು ತಕ್ಷಣ ಕಾಲ್ ಮಾಡಿದಾಗ ಅವಳು ಕಾಲ್ ರಿಸೀವ್ ಮಾಡ್ತಾಳೋ ಇಲ್ವೋ ಅನ್ನೋ ಅನುಮಾನ ಅಂತೂ ಇತ್ತು. ಆದರೆ ಅವಳು ಕಾಲ್ ರಿಸೀವ್ ಮಾಡಿದ್ಲು. ರಿಸೀವ್ ಮಾಡಿ, ಹಾಯ್ ಉಲ್ಲಾಸ್, ಏನೋ ಇದು ಕ್ಲಾಸ್ ಅವರ್ಸ್ನಲ್ಲಿ ಕಾಲ್ ಮಾಡ್ತಾ ಇದ್ಯಾ, ಎಲ್ಲಿದೀಯಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ಇಲ್ಲೇ ಕಾಲೇಜ್ನಲ್ಲೇ ಇದ್ದೀನಿ, ಯಾಕೋ ಕ್ಲಾಸ್ ಬೋರಿಂಗ್ ಆಗ್ತಿತ್ತು ಅಂತ ಕ್ಯಾಂಟೀನಿಗೆ ಬಂದೆ, ನೀನ್ ಎಲ್ಲಿದ್ದೀಯೋ ಅಂತ ಕಾಲ್ ಮಾಡಿದೆ, ಸಿಗೋದಿಕ್ಕಾಗತ್ತಾ ಅಂತ ಕೇಳ್ದ. ಆಗ ಶ್ರೇಯಾ, ನೀನ್ ಕ್ಲಾಸ್ ಬಿಟ್ಟು ಬಂದ್ಯಾ, ಆಶ್ಚರ್ಯ ಆಗ್ತಾ ಇದೆ ನೋಡು, ಅದು ನಾನು ಇವಾಗ ತಾನೇ ಕಾಲೇಜಿಂದ ಆಚೆಗೆ ಬಂದೆ, ನನಗೂ ಇವತ್ತು ಕ್ಲಾಸ್ ಬೋರಿಂಗ್ ಆಗ್ತಿತ್ತು ಅಂತ ಮನೆಗೆ ಹೊರಟೆ ಅಂತ ಅಂದ್ಲು. ಅವಳು ಹೇಳೋ ಸುಳ್ಳನ್ನ ಕಣ್ಣಾರೆ ಕಂಡ ಉಲ್ಲಾಸ್ಗೆ ಕೋಪ ಬಂದಿತ್ತು. ಸರಿ, ನನ್ನ ಮೀಟಾಗಿ ಒಂದ್ ವಾರದ ಮೇಲಾಯ್ತು, ಯಾವಾಗ ಸಿಗ್ತೀಯಾ ಅಂತ ಅವನೇ ಕೇಳ್ದ. ಅವಳಿಂದ ಏನು ಉತ್ತರ ಬರುತ್ತೋ ಅಂತ ನೋಡೋದು ಅವನ ಉದ್ದೇಶ ಆಗಿತ್ತು.
ಆಗ ಶ್ರೇಯಾ, ಸಿಗ್ತೀನಿ ಕಣೋ, ಸುಮ್ಮನೆ ತಲೆ ತಿನ್ಬೇಡ, ಫೋನ್ ಇಡು ಅಂತ ಹೇಳಿ ಕಾಲ್ ಕಟ್ ಮಾಡಿ ತನ್ನ ಮುಂದೆ ನಿಂತಿದ್ದ ಮತ್ತೊಬ್ಬ ಹುಡುಗನ ಜೊತೆ ಮಾತು ಮುಂದುವರೆಸಿದ್ಲು. ಅವಳ ವರ್ತನೆಯಿಂದ ಉಲ್ಲಾಸ್ಗೆ ತುಂಬಾನೇ ಕೋಪ ಬಂದಿತ್ತು. ಈ ಕ್ಷಣವೇ ಅವಳ ಮುಂದೆ ಹೋಗಿ ನಿಂತು ಯಾಕೆ ಹೀಗೆ ಮಾಡ್ತಾ ಇದ್ಯಾ ಅಂತ ವಿಚಾರಿಸಬೇಕು ಅಂತ ಅಂದ್ಕೊಂಡ್ರು ಈ ಎಲ್ಲಾ ಬದಲಾವಣೆ ಹಿಂದಿನ ಉದ್ದೇಶ ಏನು, ಅವಳು ಏನ್ ಮಾಡೋದಿಕ್ ಹೊರಟಿದ್ದಾಳೆ ಅಂತ ತಿಳ್ಕೊಳ್ಳೋದು ಅವನಿಗೆ ಮುಖ್ಯವಾಗಿತ್ತು. ಅವಳು ಆ ಹುಡುಗನ ಜೊತೆ ಮಾತಾಡ್ತಾ ನಿಂತಿರೋದನ್ನ ಅವನ್ ಅವಳಿಗೆ ಗೊತ್ತಿಲ್ಲದೆ ಫೋಟೋ ತೆಗೆದುಕೊಂಡು ಸುಮ್ಮನೆ ತನ್ಪಾಡಿಗೆ ತಾನು ಬೈಕ್ ಹತ್ತಿ ಮನೆಗೆ ಬಂದ್ಬಿಟ್ಟ. ಮನೆಗೆ ಬೇಗ ಬಂದ ಮಗನನ್ನ ಕಂಡ ಸುಧಾ, ಇದೇನೋ ಇದು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ, ಕ್ಲಾಸ್ ಮುಗೀತಾ ಅಂತ ಕೇಳಿದ್ರು. ಆಗ ಉಲ್ಲಾಸ್, ಅಮ್ಮ ಯಾಕೋ ಸಿಕ್ಕಾಪಟ್ಟೆ ತಲೆನೋವು, ಅದಕ್ಕೆ ಬಂದ್ ಅದಕ್ಕೆ ಬೇಗ ಬಂದ್ಬಿಟ್ಟೆ, ಸ್ವಲ್ಪ ಕಾಫಿ ಮಾಡ್ಕೊಡು ಅಂತ ಹೇಳಿ ತನ್ನ ರೂಮ್ ಸೇರ್ಕೊಂಡ. ಇರಬಹುದು ಅಂತ ಅಂದ್ಕೊಂಡ ಸುಧಾ ಕಾಫಿ ಮಾಡಿ ಅವನ ರೂಮಿಗೆ ಬಂದಾಗ ಮೊಬೈಲ್ ಹಿಡ್ಕೊಂಡು ಕೂತಿದ್ರು. ಆಗ ಸುಧಾ, ಅಲ್ವೋ ತಲೆನೋವು ಅಂತೀಯ, ಇವಾಗಾದ್ರೂ ಮೊಬೈಲ್ ಸೈಡ್ಗಿಟ್ಟು ಸ್ವಲ್ಪ ಹೊತ್ತು ಮಲ್ಕೋಬಾರ್ದಾ ಅಂತ ಬೈದು ಅವನ ಕೈಗೆ ಕಾಫಿ ಕಪ್ ಕೊಟ್ರು. ಆಗ ಉಲ್ಲಾಸ್, ಇವಾಗ ಸ್ವಲ್ಪ ಹೊತ್ತು ಮಲ್ಕೋ ಉಲ್ಲಾಸ್ ಸ್ವಲ್ಪ ಹೊತ್ತು ಮಲ್ಕೋ, ಸಂಜೆಗೂ ತಲೆನೋವೇನಾದ್ರೂ ಇದ್ರೆ ಒಂದ್ ಮಾತ್ರೆ ಕೊಡ್ತೀನಿ ಅಂತ ಹೇಳಿ ಅವನ ರೂಮಿಂದ ಹೊರಗಡೆ ಬಂದ್ರು. ಉಲ್ಲಾಸ್ ಶ್ರೇಯಾಳ್ ಬಗ್ಗೆನೇ ಯೋಚನೆ ಮಾಡ್ತಾ, ಅವಳ ಈ ನಡವಳಿಕೆಗೆ ಕಾರಣ ಏನು, ಇದರಲ್ಲಿ ನನ್ನ ತಪ್ಪೇನಾದ್ರೂ ಇದೆಯಾ, ಇದ್ದಕ್ಕಿದ್ದ ಹಾಗೆ ಈ ಬದಲಾವಣೆ ಅಂತಂದ್ರೆ ಅದಕ್ಕೆ ಒಂದು ಬಲವಾದ ಕಾರಣನೇ ಇರಬೇಕು, ಏನಿರಬಹುದು ಅಂತ ಯೋಚನೆ ಮಾಡ್ತಾನೆ ಕಣ್ಮುಚ್ಚಿ ಮಲಗಿದ್ದ. ಕನಸಿನಲ್ಲೂ ಶ್ರೇಯಾ ಉಲ್ಲಾಸ್ ಮುಂದೆ ಕುಳಿತಿದ್ಲು. ಕೋಪ ಆವೇಶ ಅವಳ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ನನ್ ಮೇಲೆ ಅನುಮಾನ ಪಡೋದಿಕ್ಕೆ ಮನಸ್ಸಾದ್ರೂ ಹೇಗ್ ಬಂತು ಉಲ್ಲಾಸ್, ನಿನ್ನ ಬುದ್ಧಿ ಏನು ಅನ್ನೋದನ್ನ ತೋರ್ಸೇ ಬಿಟ್ಟಿಯಲ್ಲ, ಇಷ್ಟೆಲ್ಲ ಆದ್ಮೇಲೆ ನನ್ನ ನಿನ್ನ ರಿಲೇಶನ್ಶಿಪ್ಗೆ ಬೆಲೆನೇ ಇಲ್ಲ, ಇನ್ಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ ಹೇಳ್ತಾ ಇದ್ಲು. ಉಲ್ಲಾಸ್ ಮುಖದಲ್ಲಿ ಆತಂಕ, ಶ್ರೇಯಾ ನನ್ನಿಂದ ದೂರ ಆಗ್ತಾ ಇದ್ದಾಳೆ ಅನ್ನೋ ಭೀತಿ. ಪ್ಲೀಸ್ ಶ್ರೇಯಾ, ಹೀಗೆಲ್ಲ ಮಾತಾಡ್ಬೇಡ, ನಿನ್ಮೇಲೆ ಅನುಮಾನ ಇಲ್ಲ, ಅದು ಕಾಳಜಿ, ಅರ್ಥ ಮಾಡ್ಕೋ ಅಂತ ಹೇಳ್ತಾ ಇದ್ದ. ಒಟ್ಟಿನಲ್ಲಿ ಅವನ ಮಾತು ಕೇಳೋ ತಾಳ್ಮೆ ಅವಳಿಗಿರ್ಲಿಲ್ಲ. ಅವನು ಇವಳ ಕಾಲ್ ಹಿಡಿದು ಕ್ಷಮೆ ಕೇಳೋದೊಂದೇ ಬಾಕಿ. ಅಷ್ಟರಲ್ಲಿ ಉಲ್ಲಾಸ್ ಕಣ್ತೆರೆದು ಎದ್ದು ಕುಳಿತಿದ್ದ. ಅಯ್ಯೋ ದೇವ್ರೇ, ಇಷ್ಟು ಹೊತ್ತು ಕಂಡಿದ್ದು ಕನಸ, ಇದೇನಿದು ಇಷ್ಟೊತ್ನಲ್ಲಿ ಕನಸು, ಇದು ನಿಜ ಆಗದೆ ಇದ್ರೆ ಸಾಕು ಅಂತ ಎದ್ದು ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಕೆಳಗಡೆ ಬಂದು ಟಿವಿ ಮುಂದೆ ಕೂತ. ಅವನನ್ನ ಗಮನಿಸಿದ ಸುಧಾ, ಇಷ್ಟು ಬೇಗ ಯಾಕೋ ಎದ್ದೆ, ತಲೆನೋ ಹೋಯ್ತಾ ಅಂತ ಕೇಳಿದ್ರು. ಆಗ ಉಲ್ಲಾಸ್, ಹ್ಮ್ ಪರವಾಗಿಲ್ಲ ಅಮ್ಮ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿ ಸುಮ್ಮನೆ ಕೂತಿದ್ದ. ಅವನ ಮುಖ ಗಮನಿಸಿದ ಸುಧಾ ಅವನ ಹತ್ರ ಬಂದು ತಲೆ ನೇವರಿಸುತ್ತಾ, ಉಲ್ಲಾಸ್ ನಿಜ ಹೇಳು, ಏನಾಗಿದೆ ನಿನ್ಗೆ, ಯಾಕೆ ಯಾವಾಗ್ಲೂ ಡಲ್ ಆಗಿರ್ತೀಯಾ ಅಂತ ಕಾಳಜಿಯಿಂದ ಕೇಳಿದ್ರು.
ಆಗ ಸಹ ಉಲ್ಲಾಸ್, ಅಮ್ಮ ನಾನ್ ಯಾಕೆ ಯಾವಾಗ್ಲೂ ಡಲ್ಲಾಗಿರ್ಲಿ, ಏನೇನೋ ಅಂದ್ಕೊಂಡು ನನಗೂ ತಲೆ ತಿನ್ಬೇಡ ಅಂತ ಅಂದ್ಬಿಟ್ಟ. ಆಗ ಸುಧಾ, ಸರಿ ನೀನ್ ಹೇಳೋದನ್ನ ಸದ್ಯಕ್ಕೆ ನಂಬ್ತೀನಿ, ನೋಡೋಣ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದ್ರು. ಟಿವಿ ಮುಂದೆ ಕೂತದ್ದು ನೆಪ ಮಾತ್ರಕ್ಕೆ. ಮನಸ್ಸು ಶ್ರೇಯಾ ಬಗ್ಗೆನೇ ಚಿಂತೆ ಮಾಡ್ತಾ ಇತ್ತು. ಸ್ವಲ್ಪ ಸಮಯದ ಬಿದ್ದ ಮುಂಚೆ ಬಿದ್ದ ಕನಸಿನ ಬಗ್ಗೆಯೂ ಯೋಚನೆ ಶುರುವಾಗಿತ್ತು. ಶ್ರೇಯಾಳ ನಂಬರ್ಗೆ ಮತ್ತೊಮ್ಮೆ ಕಾಲ್ ಮಾಡಿದ್ದ. ರಿಸೀವ್ ಮಾಡದೇ ಇದ್ದಾಗ ಅವಳ ಮೇಲಿನ ಕೋಪದಿಂದ ಟಿವಿ ಆಫ್ ಮಾಡಿ ಮತ್ತೆ ರೂಮಿಗೆ ಬಂದು ಒಬ್ನೇ ಕೂತ್ಕೊಂಡ್ಬಿಟ್ಟ. ಮೊನ್ನೆ ಪಾರ್ಟಿಯಲ್ಲಿ ನಡೆದ ಮಾತಿನಲ್ಲಿ ನಿಶಾ ಮತ್ತೆ ನಿತ್ಯ ಹೇಳಿದ ಮಾತು ನೆನಪಿಗೆ ಬಂದಿತ್ತು. ನಿನ್ನ ಅವಳು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾಳ ಅನ್ನೋದೇ ಡೌಟ್ ಅಂತ ನಿಶಾ ಹೇಳಿದ ಮಾತು ಕೇಳಿ ಒಂದು ಹುಡುಗಿ ಸಲುವಾಗಿ ನಾನಿಷ್ಟು ಯೋಚಿಸೋ ಹಾಗೆ ಆಗುತ್ತೆ ಅಂತ ಅವನು ಊಹಿಸಿಯೇ ಇರಲಿಲ್ಲ. ಬಾಂಧವ್ಯ ಮತ್ತೆ ಶ್ರೇಯಾ ಜಗಳ ಆಡಿದ್ದ ವಿಷಯ ನೆನಪಾಗಿ ಅದು ನಿಜಾನೋ ಸುಳ್ಳೋ ಅಂತ ತಿಳಿಯೋ ಸಲುವಾಗಿ ಕಾಲೇಜ್ ಕ್ಯಾಂಪಸ್ ಗಾರ್ಡನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅಜ್ಜಿ ಬಳಿ ಬಂದು ಶ್ರೇಯಾಳನ್ನ ತೋರಿಸಿ ಅಂದು ನಡೆದ ಘಟನೆ ಬಗ್ಗೆ ಕೇಳಿದ್ದ ಉಲ್ಲಾಸ್. ಆಗ ಆ ಅಜ್ಜಿ, ಹೌದಪ್ಪ, ಆ ಹುಡುಗಿ ನನಗೆ ಗೊತ್ತು, ಗಿಡಗಳಿಗೆ ನೀರು ಹಾಕುವಾಗ ಅಕಸ್ಮಾತಾಗಿ ಆ ಹುಡುಗಿ ಮೇಲೆ ಬಿದ್ದುಬಿಡ್ತು, ಅದಕ್ಕೆ ಆ ಹುಡುಗಿ ನನಗೆ ಬಾಯಿಗೆ ಬಂದ ಹಾಗೆ ಬೈದ್ಬಿಟ್ಲು, ತುಂಬಾ ಸೊಕ್ಕು ಆ ಹುಡುಗಿಗೆ, ಇನ್ನೊಬ್ಳು ಹುಡುಗಿ ಅವಳಿಗೆ ಬಂದು ಬೈದ್ ಹೋದ್ಲು ಅಂತ ಹೇಳಿದ್ರು ಆ ಅಜ್ಜಿ. ಆಗ ಉಲ್ಲಾಸ್ಗೆ ಶ್ರೇಯಾ ಹೇಳಿದ ಸುಳ್ಳು, ಅಂದು ಬಾಂಧವ್ಯ ಇವಳಿಗೆ ಬೈದ್ ಕಳಿಸಿದ್ದಾಳೆ, ಆದ್ರೆ ಶ್ರೇಯ ನನ್ನ ಬಳಿ ಇದನ್ನೆಲ್ಲ ಹೇಳುವಾಗ ಬಾಂಧವ್ಯ ಮೇಲೆ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ಹೇಳಿ ತಾನ್ ಮಾತ್ರ ಒಳ್ಳೆಯವಳಾಗಿದ್ದಾಳೆ ಅನ್ನೋದು ಅರ್ಥ ಆಗಿತ್ತು. ಮನಸ್ಸಿನಲ್ಲೇ ಛೇ, ಈ ವಿಷಯದಲ್ಲಿ ಬಾಂಧವ್ಯ ಹೇಗೆ ಅಂತ ಗೊತ್ತಿದ್ರು ಶ್ರೇಯಾ ಮಾತನ್ನ ಹೇಗೆ ನಂಬಿಟ್ಟೆ ನಾನು, ಇನ್ನು ಎಷ್ಟೆಲ್ಲ ಸುಳ್ಳು ಹೇಳಿ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾಳೋ ಏನೋ, ನನ್ನ ನಂಬಿಕೆ ಗಳಿಸೋ ಸಲುವಾಗಿ ಇನ್ನು ಯಾರ್ಯಾರನ್ನು ಕೆಟ್ಟವರನ್ನಾಗಿ ಮಾಡ್ಕೊಂಡಿದ್ದಾಳೋ ಅಂತ ತನ್ನ ದಡ್ಡತನಕ್ಕೆ ಬೈದ್ಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ. ಶ್ರೇಯಾ ಮತ್ತೆ ಉಲ್ಲಾಸ್ ನಡುವೆ ಇಂಥದ್ದೊಂದು ಬಿರುಕು ಬಿಟ್ಟಿರೋದು ಬಾಂಧವ್ಯಳ ಗಮನಕ್ಕೂ ಕೂಡ ಬಂದಿತ್ತು. ಸುಧಾ ಮಗನಲ್ಲಾದ ಈ ದಿಢೀರ್ ಬದಲಾವಣೆಯಿಂದ ಗಾಬರಿಯಾಗಿ ಬಾಂಧವ್ಯ ಹತ್ರ ಮತ್ತೊಮ್ಮೆ ಎಲ್ಲವನ್ನೂ ಹೇಳ್ಕೊಂಡು, ಅವನು ಕಾಲೇಜ್ನಲ್ಲೂ ಹೀಗೆ ಇರ್ತಾನ, ಅವನ ಮೇಲೆ ಒಂದು ಕಣ್ಣಿಟ್ಟಿರು, ಇತ್ತೀಚೆಗಂತೂ ತೀರಾ ಮಂಕಾಗಿರ್ತಾನೆ, ಸರಿಯಾಗಿ ಊಟ ತಿಂಡಿ ಸಹ ಮಾಡಲ್ಲ, ಮೊದಲೆಲ್ಲ ಓದೋದಿಕ್ಕೆ ಅಂತ ರಾತ್ರಿ ಇಡೀ ನಿದ್ದೆಗೆಟ್ಟು ಎದ್ದಿರ್ತಾ ಇದ್ದವನು ಇವಾಗ ಯಾವುದೋ ಯೋಚನೆಯಲ್ಲಿ ಮುಳುಗಿ ನಿದ್ರೆಗೆಡ್ತಾನೆ, ಅವನು ಯಾಕೆ ಹೀಗಾದ ಅಂತ ನನಗೆ ಗೆಸ್ ಮಾಡೋದಿಕ್ಕೆ ಸಹ ಆಗ್ತಾ ಇಲ್ಲ. ಅವನಿಗೆ ಹೇಳಿದ್ರೆ ಇವಾಗ ಇರೋ ಆಫ್ ನಿಮ್ಮ ಅಂಕಲ್ಗೆ ಹೇಳಿದ್ರೆ ಇರೋ ಆಫೀಸ್ ಟೆನ್ಷನ್ನಲ್ಲಿ ಮಗನ ಬಗ್ಗೆ ಯೋಚನೆ ಮಾಡ್ತಾ ಮತ್ತಷ್ಟು ಟೆನ್ಷನ್ ಮಾಡ್ಕೋತಾರೆ ಅಂತ ನಾನು ಹೇಳಿ ಏನು ಹೇಳಿಲ್ಲ ಪುಟ್ಟಿ ಅಂತ ಹೇಳಿ ತಮ್ಮ ಕಷ್ಟವನ್ನು ತೋಡ್ಕೊಂಡ್ರು ಸುಧಾ. ಆಗ ಬಾಂಧವ್ಯ ಅವ್ರಿಗೆ ಸಮಾಧಾನ ಮಾಡ್ತಾ, ಆಂಟಿ ಅವನಿಗೇನೂ ಆಗಿಲ್ಲ, ನೀವು ಸುಮ್ಮನೆ ಹೆದರ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಸಮಾಧಾನ ಮಾಡಿದ್ಲು. ಈ ಎಲ್ಲ ಘಟನೆಗಳ ಪ್ರತಿಫಲದಂತೆ ಮೊದಲನೇ ಇಂಟರ್ನಲ್ಸಲ್ಲಿ ಉಲ್ಲಾಸ್ಗೆ ಕಡಿಮೆ ಅಂಕಗಳು ಬಂದಿತ್ತು. ಒಂದು ಹುಡುಗನ ಜೀವನನ ಯಾವ ಕಡೆ ಬೇಕಾದರೂ ತಿರುಗಿಸೋ ಶಕ್ತಿ ಒಂದು ಹುಡುಗಿಗಿದೆ. ಉಲ್ಲಾಸ್ ಇಂಥದಕ್ಕೆ ಸುಲಭವಾಗಿ ಸಿಕ್ಕಾಕೋತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹೀಗೆ ಮುಂದುವರೆದ್ರೆ ಏನಾಗುತ್ತೋ ಏನೋ ಅಂತ ಭಯಪಟ್ಲು ಬಾಂಧವ್ಯ.
ಮನದಲ್ಲಿ ಶ್ರೇಯಾಳನ್ನೇ ಶಪಿಸುತ್ತಾ ಉಲ್ಲಾಸ್ ಪರವಾಗಿ ದೇವರಲ್ಲಿ, ದೇವರೇ, ಯಾರನ್ನೂ ಸುಲಭವಾಗಿ ನಂಬದೇ ಇರೋ ಆ ಉಲ್ಲಾಸ್ ಶ್ರೇಯಾನ ತುಂಬಾ ಇಷ್ಟಪಡ್ತಾ ಇದ್ದಾನೆ, ಅವಳನ್ನ ಇಷ್ಟ ಹಚ್ಕೊಂಡಿದ್ದಾನೆ. ನನಗಂತೂ ಅವನ ಪ್ರೀತಿ ಸಿಗ್ಲಿಲ್ಲ, ಆದರೆ ಅವನ ಪ್ರೀತಿ ಸಿಕ್ಕಿರೋ ಶ್ರೇಯಾ ಅದನ್ನ ಅವಳ ಕೈಯಾರೆ ದೂರ ಮಾಡ್ಕೋತಾ ಇದ್ದಾಳೆ. ದಯವಿಟ್ಟು ಅವಳಿಗೆ ಅವನ ಪ್ರೀತಿನ ಅರ್ಥ ಮಾಡಿಸಿ ಇಬ್ಬರ ಮಧ್ಯೆ ಇರೋ ಭಿನ್ನಾಭಿಪ್ರಾಯನ ದೂರ ಮಾಡು ಅಂತ ಬೇಡ್ಕೊಂಡಿದ್ಲು. ಈ ವಿಷಯವಾಗಿ ಒಂದ್ಸಲ ಶ್ರೇಯಾ ಹತ್ರ ಮಾತಾಡೋ ಯೋಚನೆ ಕೂಡ ಮಾಡಿದ್ಲು ಬಾಂಧವ್ಯ. ನಿಶಾ, ನಿತ್ಯ ಮತ್ತೆ ಉಲ್ಲಾಸ್ ಅವಳಿಂದ ದೂರ ಆಗೋ ದಿನಕ್ಕೆ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ರು. ಬಾಂಧವ್ಯಳ ಕಣ್ಣಲ್ಲಿ ಪದೇ ಪದೇ ಕಣ್ಣೀರು ಹಾಕಿಸಿದ ಉಲ್ಲಾಸ್ಗೆ ದೇವರು ಕೊಂಚ ನೋವಿನ ರುಚಿ ತೋರಿಸ್ಲಿ ಅನ್ನೋದು ಅವರಿಬ್ಬರ ಬಯಕೆ. ಅವರ ಆಸೆ ತಿಳಿದು ಕೋಪಗೊಂಡ ಬಾಂಧವ್ಯ, ಹೀಗೆ ಯೋಚನೆ ಮಾಡೋದಕ್ಕೆ ಹೇಗ್ ಮನ್ಸ್ ಬಂತು ನಿಮ್ಗೆ? ಅವನ್ ಹೀಗಾಗಿರೋದಿಕ್ಕೆ ಮನೆಯಲ್ಲಿ ಆಂಟಿ ಎಷ್ಟು ಗಾಬರಿ ಆಗಿದ್ದಾರೆ ಗೊತ್ತಾ? ಎಲ್ಲ ಸರಿ ಹೋಗ್ಲಿ ಅಂತ ನಾನ್ ಅನ್ಕೊಂಡ್ರೆ ನೀವಿಬ್ರು ಹೀಗ್ ಅಂದ್ಕೊಳ್ಳೋದಾ ಅಂತ ಹೇಳಿ ಇಬ್ರು ಮೇಲೂ ಕೂಗಾಡಿದ್ಲು. ಆಗ ನಿಶಾ ಬಂದು, ನಿನ್ನಷ್ಟು ಒಳ್ಳೆ ಮನಸ್ಸು ನಮಗಿಲ್ಲ, ಬೇರೆಯವರನ್ನ ಹರ್ಟ್ ಮಾಡೋದು ಸುಲಭ, ಆದ್ರೆ ಅದೇ ನೋವು ಅವನಿಗಾದಾಗ ಹೇಗಾಗ ಹೇಗಿರುತ್ತೆ ನೋವು ಅನ್ನೋದು ಅರ್ಥ ಆಗ್ಲಿ. ನೀನ್ ಅವರಿಬ್ರು ವಿಷಯಕ್ಕೆ ಹೋಗ್ಬೇಡ, ಏನಾದ್ರೂ ಮಾಡ್ಕೊಂಡ್ಲಿ. ಇಂಥ ವಿಷಯಕ್ಕೆ ಮೂರನೇವರು ಹೋಗದೆ ಇರೋದೇ ವಾಸಿ. ಅವರಿಬ್ರು ಬ್ರೇಕಪ್ ಆದ್ರೂ ಅದು ನಿನ್ನಿಂದಾನೆ ಅಂತ ನಿನ್ನ ಮೇಲೆ ಗೂಬೆ ಕೂರಿಸ್ತಾನೆ ಆ ಉಲ್ಲಾಸ್. ಸ್ವಲ್ಪ ಸೆಲ್ಫಿಶ್ ಆಗಿ ಯೋಚನೆ ಮಾಡು, ಅವನಿಂದ ಉಗಿಸ್ಕೊಳ್ಳೋದಕ್ಕೆ ಅಷ್ಟ ಆಸೆನಾ, ಸುಮ್ಮನೆ ಇದ್ರೆ ಸರಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಲು. ಸಂತೋಷ್ ಕೂಡ ಬಂದು, ನೀನು ಒಳ್ಳೆ ಉದ್ದೇಶ ಇಟ್ಕೊಂಡು ಅವರಿಬ್ರು ಮಧ್ಯೆ ಹೋದ್ರೆ ಅದು ಅವನಿಗೆ ಬೇರೆ ರೀತಿನೇ ಕಾಣುತ್ತೆ. ಪ್ಲೀಸ್ ನೀನು ಅವನಿಂದ ಅವಮಾನ ಮಾಡಿಸ್ಕೊಂಡು ಅಳೋದನ್ನ ನಾವ್ಯಾರೂ ನೋಡೋದಿಕ್ಕಾಗಲ್ಲ. ಏನೇ ಇರ್ಲಿ ಅವ್ರು ಸರಿ ಮಾಡ್ಕೋತಾರೆ, ಆಂಟಿಗ್ ವಿಷಯ ಹೀಗೀಗೆ ಅಂತ ಹೇಳಿ ಸುಮ್ಮನೆ ಆಗ್ಬಿಡು. ಇಲ್ಲ ಅಂತ ಅಂದ್ರೆ ಎಲ್ಲ ಗೊತ್ತಿದ್ದು ಯಾಕೆ ಹೇಳಿಲ್ಲ ಅಂತ ಆಂಟಿ ಕೂಡ ನಿನ್ನೆ ಬೈತಾರೆ. ನಿಂಗೆ ಹೇಳೋಕಾಗ್ಲಿಲ್ಲ ಅಂತಂದ್ರೆ ನಾನೇ ಸುಧಾ ಆಂಟಿ ಹತ್ರ ಮಾತಾಡ್ತೀನಿ ಅಂತ ಹೇಳ್ದ. ಆಗ ಬಾಂಧವ್ಯ, ಅದೆಲ್ಲ ಏನೂ ಬೇಡ, ಟೈಮ್ ನೋಡಿ ನಾನೇ ಹೇಳ್ತೀನಿ. ಆದ್ರೆ ನನ್ಗೊಂದು ವಿಷಯ ಕ್ಲಿಯರ್ ಆಗ್ಬೇಕು. ಆ ಶ್ರೇಯ ಜೊತೆ ಇರ್ತಾನಲ್ಲ ಅವನು ಅವಳ ಲವ್ವರ ಅಂತ ತುಂಬಾ ಜನ ಹೇಳ್ತಿದ್ದಾರೆ, ಅದು ನಿಜಾನ? ಅವನನ್ನ ಲವ್ ಮಾಡೋದಾದ್ರೆ ಉಲ್ಲಾಸಿಂದ ಇವಳ್ಯಾಕ್ ಬಿದ್ದಿದ್ದಾಳೆ, ಅದ್ ನನಗೆ ಗೊತ್ತಾಗ್ಬೇಕು ಅಂತ ಅಂದ್ಲು. ಆಗ ಸಂತೋಷ್, ಅದೆಲ್ಲ ನನಗ್ ಬಿಡು, ಕಾಲೇಜ್ನಲ್ಲಿರೋದು ರೂಮರ್ಸ್ ಅಥವಾ ನಿಜಾನ ಸುಳ್ಳ ಅಂತ ನಾವು ಕಂಡುಹಿಡಿತೀವಿ ಅಂತ ಅಂದ. ಅದಾಗಿ ಎರಡೇ ದಿನಕ್ಕೆ ಶ್ರೇಯಾಳ ಜೊತೆ ಕಾಲೇಜ್ನಲ್ಲಿ ಆಗಾಗ ಕಾಣಿಸ್ಕೊಳ್ಳೋ ಹುಡುಗ ಅವಳ ಲವರ್, ಅವರಿಬ್ಬರು ಒಂದು ವರ್ಷದಿಂದ ಪ್ರೀತಿಸ್ತಾ ಇದ್ದಾರೆ. ಈ ವಿಷಯ ಇಬ್ಬರ ಮನೆಗಳಲ್ಲೂ ಗೊತ್ತು ಅನ್ನೋದು ವಿಷಯ ಬಾಂಧವ್ಯಳಿಗೆ ಅರ್ಥ ಆಗಿತ್ತು. ಆದ್ರೆ ಅವಳೇಕೆ ಉಲ್ಲಾಸಿಂದ ಬಿದ್ದಿದ್ದಾಳೆ ಅನ್ನೋದು ಶ್ರೇಯಾ ಬಾಯಿಂದಲೇ ಹೊರಬರಬೇಕು ಅನ್ನೋದು ವಿಷಯ ತಿಳಿದಿತ್ತು. ಈ ವಿಷಯ ತಿಳಿದ ಬಾಂಧವ್ಯಳಿಗೆ ತುಂಬಾನೇ ಗೊಂದಲ ಆಗಿತ್ತು. ಶ್ರೇಯಾ ಉದ್ದೇಶ ಏನು? ಅವಳಿಗೆ ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇದ್ರೂ ಉಲ್ಲಾಸ್ ಜೊತೆ ಇರೋದು ಯಾಕೆ, ಈಗ ಉಲ್ಲಾಸ್ಗೆ ಮೋಸ ಮಾಡ್ತಾ ಇರೋದು ಯಾಕೆ ಅನ್ನೋದೇ ಅವಳಿಗೆ ಅರ್ಥ ಆಗ್ಲಿಲ್ಲ.
ಶ್ರೇಯ ಯಾವ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದಳೋ ಅದನ್ನ ಅವಳ ಬಾಯಿಂದಲೇ ಕೇಳಿ ತಿಳ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ಲು ಬಾಂಧವ್ಯ. ಮುಂದೆ ಏನಾಯಿತು, ಶ್ರೇಯ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದಾಳೆ, ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಮುಂದಿನ ಸಂಚಿಕೆಗಾಗಿ ಕಾಯಲೇಬೇಕು. ಹಾಗೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.